ಗಜೇಂದ್ರ, ನಮ್ಮ ರುಂಡ ಆರಿಸುತ್ತೇನೆ ಅಂತ ಮೈ ಮೇಲೆ ಎಚ್ಚರ ತಪ್ಪಿ ಮಾತನಾಡುತ್ತೆ. ಆದರೆ ಈ ನನ್ನ ಮಚ್ಚಿನಿಂದ ಕೊಚ್ಚಿ ಹಾಕಿದರೆ ಕಳಚಿ ಬೀಳುವುದು ಈ ನಿನ್ನ ದೇಹ.
ಏ ಕೀರ್ತಿರಾಜ್, ನಾನೇ ಸೂರ್ಯನನ್ನು ಸವಾಲು ಹಾಕಿದರೆ ನಿನ್ನ ದೇಹ ದಾನವಾಗುವುದು.
ನನ್ನ ಪ್ರಾಣ ತೆಗಿತೇನೆಂತ ಹಾರಾಡಿ ಗಂಟಲು ಹರಿದುಕೊಳ್ಳಬೇಡ ಆರಂಭ. ನಿನ್ನಂತೆ ಹಾರಾಡಿದವರು ಯಾರ ಹೆಸರಿಲ್ಲದ ಯಮಲೋಕ ಸೇರುತ್ತಾರೆ ಈ ಕೀರ್ತಿರಾಜನ ಕೈಯಲ್ಲಿ. ನೀನು ಅಷ್ಟು ಶೂರನಾಗಿದ್ದರೆ ನಮ್ಮ ಸಾಹುಕಾರರು ಹೇಳಿದಂತೆ ಆ ಗರುಡನ ದೇಹವನ್ನು ಇಬ್ಬಾಗ ಮಾಡುತ್ತಿದ್ದೆ.
ಅಲ್ಲಪ್ಪ, ಆಯ್ತು ಧೈರ್ಯ ಎಲ್ಲಿದ್ದ ಬಂತ ನೋಡ್ರಿ ದಣ್ಯಾರ. ಆದ್ರೂ ಬಹಳ ಎಡವಟ್ ಮಾಡಕತ್ತೇನ್ರಿ ಅವನು. ನಮ್ಮ ಮುಂದ ಇಲಿಯಂಗಿದ್ದವನು ಹುಲಿ, ಇಲಿಯಂಗಿದ್ದವನು ಹುಲಿ ಆದಂಗ ಆಗ್ಯಾನ್ರಿ ಅವನ. ಅವ್ ಒಂದ್ 10 ರೂಪಾಯಿ ಕೊಡಂದ್ರ ಅವನ ಬಕ್ಕಳದಾಗ 1 ರೂಪಾಯಿ ಇರಲ್ರಿ. ಅವು ಹೆಂಗ ಅಂದ್ರಿ ಅವನ್ನ ಒಟ್ಟು ಸೆಡೆ ಬಿಡ್ಬೇಕು ನೋಡ್ರಿ ದಣ್ಯಾರ.
ಲೇ ಸಖಿ, ಇನ್ನೊಬ್ಬರ ಮನೆ ಹಾಳು ಮಾಡಿ ಇನ್ನೊಬ್ಬರ ಆಸ್ತಿಯನ್ನು ನುಂಗಿ ಅವರ ಜೀವ ತೆಗೆದು ಪುಂಡ ಪುಡಾರ ಆಗಲಾರೆ. ಅನ್ಯಾಯವನ್ನು ಮೆಟ್ಟಿ ನಿಂತು ಅಧರ್ಮದ ಹಾದಿಯಲ್ಲಿ ಮೆರೆಯವರನ್ನು ಮಟ್ಟ ಹಾಕಿ ಈ ನಾಡಿಗೆ ಒಳ್ಳೆ ಆದರ್ಶ ವ್ಯಕ್ತಿಯಾಗುವೆ.
ಆದರ್ಶ ವ್ಯಕ್ತಿ. ತೆಂಗಿನ ಮರ ಕಲ್ಪವೃಕ್ಷವಾದರೂ ಗಂಧದ ಮರಕ್ಕಿರುವ ಬೆಲೆ ಅದಕ್ಕಿಲ್ಲ. ನಮ್ಮಂತ ಹಣವಂತರಿಗಿರುವ ಬೆಲೆ ನಿಮ್ಮಂತ ನ್ಯಾಯವಂತರಿಗಿಲ್ಲ.
ಸತ್ಯ ಹರಿಶ್ಚಂದ್ರ ಯಾಕೆ ಸುಡುಗಾಡಕ್ಕಾದಂತ ಇವಾಗ ಅರ್ಥವಾಯಿತು. ಯಾಕೆಂದರೆ ಸತ್ಯದಿಂದ ನಡೆಯುವ ಕಾಲ ಇದಲ್ಲ. ಆ ಕಾಲದಲ್ಲಿ ಇರಲಿಲ್ಲ, ಇನ್ನು ಈ ಕಲಿಯುಗದಲ್ಲಿ ಇಲ್ಲಿ ಬರಬೇಕು. ಕಡೆಯದಾಗಿ ಹೇಳ್ತಾನೆ ಕೇಳ ಗಜೇಂದ್ರ, ಈ ನಿನ್ನ ಹಠ ಬಿಟ್ಟು ನಾವು ಹೇಳಿದಂತೆ ಕೇಳು. ಇಲ್ಲವಾದರೆ ಈ ಕೀರ್ತಿರಾಜನ ಕೈಯಲ್ಲಿ ಹತನಾಗುವೆ.
ಏ ಕೀರ್ತಿರಾಜ್, ಸಾವಿರಾರು ಅಡಿಯಿಂದ ಬಿದ್ದರು ಸತ್ತು ಮಾಡುವ ಸಾಸಿವೆ ಕಾಳು ಬಾಂಡಲಿಗೆ ಬಿದ್ದಾಗ ಹೇಗೆ ಸಿಡಿಯುತ್ತದೆ? ಈ ಗಜೇಂದ್ರ ಸಿಡಿದರೆ ಬೆಂಕಿ ಕಲ್ಲಿನಂತೆ, ರಚ್ಚಿಗೆದ್ದರೆ ರಣರುದ್ರ, ಗರ್ಜಿಸಿದರೆ ಬಂಡೆಗಲ್ಲು ಸಿಡಿದಂತೆ. ಕೀರ್ತಿರಾಜ್ ನಾಗೇಂದ್ರನಂತೆ ಹೇಗೆ ಆಡಿದರೆ ನಿನ್ನ ದೇಹ ದಾನವಾಗುವುದು ಈ ಗಜೇಂದ್ರನ ಕೈಯಲ್ಲಿ.
ತಮ್ಮ ಗಜೇಂದ್ರ ತಡ್ಕರು, ಅಷ್ಟ್ ಯಾಕೆ ಸಿಟಿ ಬರ್ತಿದೆ? ಏನೋ ನಮ್ ದಣಿಯರು ಬಾಯಿ ತಪ್ಪು ಏನೋ ಅಂದ್ರಪ್ಪ. ನೀನು ಕೆಲಸ ಮಾಡಿಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡ. ನಮ್ಗೆ ಯಾಕೆ ಬೇಕಾಯ್ತೆ? ನಮ್ ದಣಿಯರ್ ಅದಕ್ಕೆ ಹೋಗ್ತೀನಿ ನೀನು.
ನೋಡು ಗಜೇಂದ್ರ, ಸುಮ್ಮನೆ ನೀನು ಸೊಕ್ಕಿನಿಂದ ಮಾತನಾಡಿ ನನಗೆ ಎದುರಾದ ಬೇಡಿ. ಈ ನಾಗೇಂದ್ರ ಪ್ರಸಾದನ ಕೈಯಲ್ಲಿ ನಿನ್ನ ಅಂತ್ಯ.
ಹೊರಟು ಹೋಗುತ್ತೇನೆ ಸಾಹುಕಾರ, ಹೊರಟು ಹೋಗುತ್ತೇನೆ ಸಾಹುಕಾರ, ಹೊರಟು ಹೋಗುತ್ತೇನೆ. ಹಾಲು ಸಕ್ಕರೆ ಸಹವಾಸ ಮಾಡಿದರೆ ಸಿಹಿಯಾಗಿರುತ್ತಿತ್ತು, ಅದೇ ಹಾಲು ಹುಳಿಯ ಸಹವಾಸ ಮಾಡಿದರೆ ಒಡೆದು ಹಾಳಾಗುತ್ತಿತ್ತು. ನಿಮ್ಮಂತ ಒಳ್ಳೆಯವರ ಸಹವಾಸ ಮಾಡಿದರೆ ಒಳ್ಳೆ ಮಾರ್ಗದರ್ಶನ ಕಾಣುತ್ತಿತ್ತು. ನಿಮ್ಮಂತ ಮೂರ್ಖರ ಜೊತೆ ಸಹವಾಸ ಮಾಡುವಷ್ಟೇ, ಕತ್ತೆ ಜೊತೆ ಸಹವಾಸ ಮಾಡುವಷ್ಟೇ.
ನಮ್ಮನ್ನು ಕತ್ತೆ ಎನ್ನುವ ಯಾವ ಪಟ್ಟಿ ಮಗನೇ? ನಾಯಿಗೆ ಊಟ ಹಾಕಿದರೆ ಅದು ಮನೆ ಬಾಗಿಲಕ್ಕಾದು ಅದರ ಋಣ ತೀರಿಸುತ್ತದೆ. ನಾಯಿಗಿರೋ ನಿಯತ್ತು ಕೂಡ ನಿನಗಿಲ್ಲ.
ನಿನ್ನಂತಹ ಯೋಗ್ಯನಿಗೆ ಕೆಲಸ ಕೊಟ್ಟಿನಲ್ಲ, ನಮ್ಮ ಗೌರವಕ್ಕೆ ಕುಂದು. ಹೋಗಿ ಹೋಗಿ ನರಸತ್ತ ನಾಮಾರ್ಥನಿಗೆ ಕೆಲಸ ಕೊಟ್ಟಿರಲ್ಲ, ನನಗೆ ಬುದ್ಧಿ ಇಲ್ಲ. ನೋಡು ಗಜೇಂದ್ರ, ಸುಮ್ಮನೆ ನೀನು ನನ್ನ ಒಟ್ಟಿಗೆ ಮಾತಾಡ.